ಸರ್, ನಮ್ದು ಕೂಡ ಬೆಂಬಲ ಇದೆ ಸರ್. ಯಾಕಂದ್ರೆ ಈ ನೀತಿಗೆಟ್ಟ ಸರ್ಕಾರ, ನಮ್ಮ ತಂದೆ ಮುಖ್ಯಮಂತ್ರಿ ಇರೋರ್ಗೂ ಕೂಡ ಅದೇ ಕೆ ಶಿಪ್ಪಲ್ಲಿ ಮಾಡಿದಂಥ ರಸ್ತೆ ಇದು. ನಾವೇ ಟೋಲ್ ಹಾಕಿದ್ದಿಲ್ಲ. ಅದಾದ್ಮೇಲೆ ಟೋಲ್ ಹಾಕುವಂತ ಪ್ರಯ ಮಾಡಿ ನಂಗೆ ಗೊತ್ತಿಲ್ಲ, ನಮಗಲ್ಲಿ ಜನ ಮಾತಾಡ್ತಾ ಇರೋದು, ಅಲ್ಲಿ ವಿಧಾನಸಭೆಯಲ್ಲಿ ಲೋಕಸಭೆಯಲ್ಲಿ ಮಾತಾಡ್ತಾರೆ, ಯಾರೋ ಎಂತ ಲಾಡ್ ಅಂತೇಳಿ ಅವ್ರು ಯಾವ್ದೋ ಸಂಬಂಧಿಕರೋ ಏನೋ ಅಂತ ಸುದ್ದಿಗಳು ಇದಾವೆ. ಇಷ್ಟೆಲ್ಲ ಹೋರಾಟ ನಡೀತಾ ಇದೆ. ಜಿಲ್ಲಾಧಿಕಾರಿಗಳು ಬಂದು ಅಲ್ಲಿ ಆಶ್ವಾಸನೆ ಕೊಟ್ಟಿದ್ದಾರೆ, ಸರ್ಕಾರ ಗಮನಕ್ಕೆ ತರ್ತೀನಿ ಅಂತೇಳಿ. ಇಷ್ಟು ಒಂದು ವರ್ಷದಿಂದ ಹೊಡೆದಾಟ ನಡೀತಾ ಇದೆ, ಹೋರಾಟವೂ ನಡೀತಾ ಇದೆ. ಇದ್ರ ಮಧ್ಯೆ ಮತ್ತೆ ಮೊನ್ನೆ ಒಂದ್ ಎರಡು ತಿಂಗಳು K S I D C ಅವರೇ ಹ್ಯಾಂಡ್ಲ್ ಮಾಡಿ ಮತ್ತೆ ಅದನ್ನು ರೀಟೆಂಡರ್ ಮಾಡಿದ್ದಾರೆ, ಮತ್ತೆ ಅದೇ ಕಾಂಟ್ರಾಕ್ಟ್ ರೀಟೆಂಡರ್ ಮಾಡಿಕೊಟ್ಟಿದ್ದಾರೆ. ಇಂಥ ನೀತಿಗೆಟ್ಟ ಸರ್ಕಾರ. ಮತ್ತು ಕಾನೂನು ಪ್ರಕಾರ ಅವರು ಟೆಕ್ನಿಕಲ್ ಆಗಿ ಆ high highway number, state highway ನಂಬರನ್ನ double ಮಾಡಿಕೊಂಡು ಎರಡು ಟೋಲ್ ಹಾಕಿ ನಮ್ಮ ಜಿಲ್ಲೆ ಜನರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಹಾಗೆ ಈಗೂ ಕೂಡ ಆ ಟೋಲನ್ನ ಕಿತ್ತೊಗಿಬೇಕು. ಬೇರೆ ರೀತಿಯಲ್ಲಿ ಸಾಲ ಬೇಕು ನೀವು ತೀರಿಸ್ಕೊಳ್ರಿ, ಅದ್ರದ್ದು ಏನಾದರೂ ನಿಮಗೆ ಲೋನ್ ಕಾನ್ಸೆಪ್ಟ್ ಅಲ್ಲಿ ಅದು ಸ್ಯಾಂಕ್ಷನ್ ಆಗಿದ್ದೆ ಕಾರ್ಯಕ್ರಮ ಆದ್ರೆ ಈ ರೀತಿ ಬಡವ್ರನ್ನ ಕಿತ್ತಿನ್ನುವಂಥದ್ದು. ಒಬ್ಬ ಸ್ವರ್ಗದ ಮೂಲೆಯಿಂದ ಶಿವಮೊಗ್ಗ ಬರಬೇಕು ಅಂದ್ರೆ ಶಿಕಾರಿಪುರದ ಮೇಲೆ ದಿನಕ್ಕೆ ಇನ್ನೂರು ರೂಪಾಯಿ ಬೇಕಲ್ಲ ಅವನಿಗೆ. ನಮ್ಮ ಶಿರಾಳಕೊಪ್ಪದಿಂದ ಶಿಕಾರಿಪುರ ದಿನ ತಾಲೂಕು ಆಫೀಸಿಗೆ ಬರ್ಬೇಕು ಅಂದ್ರೆ ಅವ್ನಿಗೆ ನೂರು ರೂಪಾಯಿ ಬೇಕಲ್ಲ. ಗುಂಡಾಗಿರಿ ಮಾಡ್ತಾ ಇದ್ದಾರೆ. ಗುಂಡಾಗಿರಿನ ಟೋಲ್ ಯಾವನೋ ಏಜೆಂಟ್ ಮುಖಾಂತರ ಸರ್ಕಾರದ ಪ್ರೊಟೆಕ್ಷನ್ ಇದೆ ಅಂತ ಹೇಳಿ. ಹಾಗಾಗಿ ನಾಳೆ ಕೂಡ ಬೆಂಬ ಅದಕ್ಕೂ ಕೂಡ ನಾವು ಹೋರಾಟ ನಾವು ಕೂಡ ಪ್ರಯತ್ನ ಮಾಡಿ. ವಿಜೇಂದ್ರ ಅವರು ಎರಡು ಸತಿ ಹೋಗಿ ಬಂದಿದ್ದೇನೆ. ಮೊನ್ನೆ ಇಬ್ರು ಹೊರಟಿದ್ವಿ, ಲೋಕಸಭಾ ಸದಸ್ಯರು ನಾನು, ಶಾಸಕರು ಇಬ್ರು ಬೆಳಗಾವಿಗೆ ಹೊರಟಿದ್ವಿ. ಜಾರಕಿಹೊಳಿ ಪಿ ಡಬ್ಲ್ಯೂ ಮಿನಿಸ್ಟರ್ ಏನಾಗುತ್ತೋ ಇಲ್ಲೋ ಕೇಳೋಣ ಅಂತೇಳಿ. ಪಾಪ ಅವ್ರದ್ದು ಕತ್ತಿ ಅವ್ರದ್ದು ಯಾವುದೋ ವಿದ್ಯುತ್ ನಿಗಮದ ಅವ್ರದ್ದು ಎಲೆಕ್ಷನ್ಲಿ ಭಾರಿ ಭಾರಿ ಭಾಷಣಗಳು ಕೇಳ್ತಾ ಇದ್ವಲ್ಲ, ಇಂಥ ಸಂದರ್ಭ ಅಲ್ಲ ಅಂತ ಸುಮ್ಮನೆ ಅಷ್ಟೇ. ಹಾಗಾಗಿ ಇಷ್ಟೆಲ್ಲ ನಡೀತಾ ಇದ್ರು ಕೂಡ ಮತ್ತೆ ಟೋಲನ್ನು ರೀಟೆಂಡರ್ ಮಾಡಿ ಮಾಡಿದ್ದಾರೆ. ಯಾವುದೇ ನೈತಿಕತೆ ಇಲ್ಲ ಇವರಿಗೆ. ಮೊದಲು ಟೋಲನ್ನು ಕಿತ್ತೊಗಿಬೇಕು ಅಂತ ಈ, ಈ ಸಂದರ್ಭದಲ್ಲಿ ಒತ್ತಾಯ ಕೂಡ ಮಾಡ್ತೀವಿ ಸರ್.